ನೋಡಿ, siddaramaiahನವರು ಹಾಗೂ dk Shivakumar ನಡುವೆ ಈಗ ಮತ್ತೊಂದು ಯುದ್ಧ ಆರಂಭ ಆಗಿದೆ. ನೋಡಿ, ಸಣ್ಣ ಸಣ್ಣ ಯುದ್ಧಗಳನ್ನ ಗೆದ್ದ ನಂತರವೇ ದೊಡ್ಡ ಯುದ್ಧ ಗೆಲ್ಲಿಕ್ಕಾಗೋದು. ಯಾರು ಕೂಡ ನೋಡಿ, ಔರಂಗಜೇಬ್ಗೆ ಇಡೀ ಭಾರತ ತನ್ನ ಕಬ್ಜಾದಲ್ಲಿರಬೇಕು ಅಂತ ಇತ್ತು. ಒಂದೇ ಸತಿ ಇಡೀ ಭಾರತವನ್ನು ಆಕ್ರಮಿಸ್ಕೊಳ್ಳಿಕ್ಕೆ ಹೋಗಿದ್ದ. ಒಂದೊಂದು ಒಂದೊಂದು ಯುದ್ಧವನ್ನು ಗೆಲ್ತಾ ಹೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದ. ಆಗಲಿಲ್ಲ ಬಿಡಿ ಅದು ಕಡೆಗೆ. ಹಾಗೆ ಎಲ್ಲ ಕಡೆಯೂ ಅಷ್ಟೇ, ಯಾರು ಏಕ್ದಮ್ ಫೈನಲ್ ಗೆಲ್ಲಿಕ್ಕೆ ಆಗೋದಿಲ್ಲ. League matches, quarter final, semifinal, final ಈ ರೀತಿ ಹೋಗೋದಲ್ವಾ. ಈಗ ಅದೇ ಹಂತದ ಯುದ್ಧ ಆರಂಭ ಆಗಿದೆ. ಅಂತಿಮ ಯುದ್ಧ ಇನ್ನೂ ಬಾಕಿ ಇದೆ, ನಿಮಗೆ ಗೊತ್ತು. ನವೆಂಬರಲ್ಲಿ ಏನಾಗುತ್ತೋ ನೋಡೋಣ, ಅದು ನಾವು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಆದರೆ ಈಗ ಆರಂಭ ಆಗಿರುವಂಥ ಈ ಯುದ್ಧ ಇದೆಯಲ್ಲ, ಇದು ಕೂಡ ಒಂದು ರೀತಿ ಪ್ರತಿಷ್ಠೆಯನ್ನು ಪಣಕ್ಕಿಟ್ಟು ಹೋರಾಟಕ್ಕಿಳಿದಿದ್ದಾರೆ. ಮತ್ತು ಇದರಲ್ಲಿ ಹೈಕಮಾಂಡು ಪಾತ್ರಧಾರಿ, ಖರ್ಗೆಯವರು ಪಾತ್ರಧಾರಿ. ಆ ರೀತಿಯ ಯುದ್ಧ ಇದು. ಈ ಯುದ್ಧ ಗೆಲ್ಲೋದು ಯಾರು? ಯುದ್ಧ ನಡೆಯದ ಹಾಗೆ ಮಾಡಿದಂಥ ಎಲ್ಲ ಪ್ರಯತ್ನಗಳು ವಿಫಲ ಆಗಿದೆ. ಅದೇ ಕಾರಣಕ್ಕಾಗಿ ನಾನು ಇದು ಯುದ್ಧ ಅಂತ ಹೇಳ್ತಾ ಇದ್ದೀನಿ. siddaramaiahನವರು ಬೇರೆ ದಿಲ್ಲಿ ದಂಡಯಾತ್ರೆ ಹೋಗಿದ್ದಾರೆ. ಈಗ ದಿಲ್ಲಿ ದಂಡಯಾತ್ರೆಗೆ ಹೋಗಿದ್ದಾರೆ, ಅವರು ಡೆಲ್ಲಿಯಲ್ಲಿದ್ದಾರೆ. ಈಗ dk Shivakumar ಅವರು ಹೋಗ್ತಾ ಇದ್ದಾರೆ. ಬಹುಶಃ ದಿಲ್ಲಿಯಲ್ಲೇ ಈ ಕದನ ನಡೆದ್ರೂ ನಡಿಬೋದು. ಆದರೆ ಯುದ್ಧ ಆರಂಭ ಆಗೋಗ್ಬಿಟ್ಟಿದೆ ಆಗಲೇ. ಹಾಗಾದರೆ ಇದು ಯಾವ ಯುದ್ಧ, ಯಾವ ಕಾರಣಕ್ಕಾಗಿ ಆರಂಭ ಆದಂಥ ಯುದ್ಧ? ಈ ಯುದ್ಧ ಮಹಾಯುದ್ಧ ಒಂದು ಬಾಕಿ ಇದೆಯಲ್ಲ ಈಗ ಮುಖ್ಯಮಂತ್ರಿ ಪಟ್ಟದ್ದು, ಅದರ ಮೇಲೆ ಪರಿಣಾಮ ಬೀರುತ್ತಾ? ಅಂತಿಮವಾಗಿ ಗೆಲ್ಲೋದು ಯಾರು? ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, dk Shivakumar ಹಾಗೂ siddaramaiahನವರ ನಡುವಿನ ಯುದ್ಧ ಹೊಸ್ತೇನಲ್ಲ. ಶೀತಲ ಸಮರ ಇತ್ತು, ಆಮೇಲೆ ಅದು ಓಪನ್ ವಾರ್ ಆಯಿತು. ಈಗಂತೂ ಬಿಡಿ, ಅಲ್ಲಿ ಇಲ್ಲಿ ಕಂಡಲ್ಲಿ, ಸ್ಟೇಜ್ ಮೇಲೆ, ಹೊರಗೆ, ಕೆಳಗೆ, ಮೇಲೆ ಎಲ್ಲ ಕಡೆ ಯುದ್ಧವೇ ಇವ್ರದ್ದು. ಈಗ ದಿಲ್ಲಿಗೂ ಹೋಗಿದ್ದಾರೆ, ಅಲ್ಲೂ ಅದೇ ಕದನ, ದಿಲ್ಲಿ ಕದನ. ಅದರ ನಡುವೆ ಈಗ ಕರ್ನಾಟಕದಿಂದ ಈ ಯುದ್ಧ ದಿಲ್ಲಿಗೆ ಶಿಫ್ಟ್ ಆಗಿದೆ. ಬಹಳಷ್ಟು ಯುದ್ಧಗಳನ್ನ ನಾವು ನೋಡಿದ್ವಿ. ಯಾವತ್ತಿಂದ ಆರಂಭ ಆಗಿದೆ ಅಂದರೆ, ಹೆಚ್ಚುವರಿ 3 DCMಗಳಾಗಬೇಕು ಅಂತ ಆರಂಭ ಆಯ್ತಲ್ಲ, ಸಚಿವ ಸಂಪುಟ ಪುನರ್ರಚನೆ ಆಗಬೇಕು ಅಂತ ಆಯ್ತಲ್ಲ, KPC ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಆಯ್ತಲ್ಲ, ಜಾತಿ ಗಣತಿ ವಿಚಾರವಾಗಿ ಆಯ್ತಲ್ಲ, ಹತ್ತಾರು ಯುದ್ಧಗಳು ಹೇಳ್ತಾ ಹೋದರೆ ದೊಡ್ಡ ಲಿಸ್ಟೇ ಇದೆ. ನಾನು ಪ್ರಮುಖವಾದದ್ದನ್ನು ಮಾತ್ರ ಹೆಸರಿಸಿದ್ದೀನಿ. ಈಗ ಅಗೇನ್ dk Shivakumar ಹಾಗೂ siddaramaiahನವರ ನಡುವೆ ಈ ಯುದ್ಧ ಆರಂಭ ಆಗಿದೆ. ಆದರೆ ಇದರಲ್ಲಿ ಮಲ್ಲಿಕಾರ್ಜುನ ಖರ್ಗೆಯವರು ಪಾತ್ರಧಾರಿಗಳು, ಹೈಕಮಾಂಡ್ ಕೂಡ ಒಂದು ಪ್ರಮುಖ ಪಾತ್ರಧಾರಿ. ಯಾಕಂದರೆ ಯುದ್ಧಕ್ಕೆ ಇಳಿಸಿದಾರಲ್ಲ ತಮ್ಮ ಸೇನಾನಿಗಳನ್ನ, siddaramaiahನವರ ಸೇನಾನಿಯೂ ಇದ್ದಾರೆ, dk Shivakumar ಅವರ ಸೇನಾನಿಯೂ ಇದ್ದಾರೆ, ಹೈಕಮಾಂಡ್ನ ಸೇನಾನಿಯೂ ಇದ್ದಾರೆ, ಖರ್ಗೆ ಅವರ ಸೇನಾನಿಯೂ ಇದ್ದಾರೆ. ಆದರೆ ಹಿಂದೆ ನಿಂತು ಯುದ್ಧ ಮಾಡ್ತಿರೋದು ಮಾತ್ರ ಇವರೇ, ಇದೇ ನಾಯಕರು. ಹಾಗಾದರೆ ಇದು ಯಾವ ಯುದ್ಧ?
ನೋಡಿ, ಇದು ಪ್ರತಿಷ್ಠೆಯನ್ನು ಪ್ರಣಕ್ಕಿಟ್ಟ ಕಾರಣಕ್ಕಾಗಿಯೇ ಎಂತಹ ಮುಖಭಂಗಗಳನ್ನ ಇವರೇ ಅನುಭವಿಸ್ಕೊಳ್ತಾ ಇದ್ದಾರೆ ಅಂದರೆ, ಎಲ್ಲಿಯವರೆಗೂ ಅಂದರೆ ನೋಡಿ, ಇದೆಲ್ಲ ಭವಿಷ್ಯ ನನಗನ್ಸುತ್ತೆ ನಾಲ್ಕು ಗೋಡೆಗಳ ಮಧ್ಯೆ ಡಿಸೈಡ್ ಆಗಬೇಕಾದಂತಹ ವಿಚಾರಗಳನ್ನ ಹಾದಿರಂಪ ಬೀದಿರಂಪ ಇವರೇ ಮಾಡ್ಕೋತಾ ಇದ್ದಾರೆ. ಎಲ್ಲಿಯವರೆಗೂ ಅಂದರೆ ಇದಕ್ಕೂ ರಾಜ್ಯಪಾಲರವರೆಗೂ ಹೋಗಿ ಈ ರೀತಿ ಮಾಡ್ಕೋಬೇಕಾ? ಅವರಿಗೂ ಎಲ್ಲ ಗೊತ್ತಾಗ್ಬಿಟ್ಟಿದೆ. ಅಲ್ಲಿ ರಾಜಭವನಕ್ಕೆ ಹೋಗಿ ಈ ಯುದ್ಧ ಬಯಲಿಗೆ ಬಂತು ಅಂದಮೇಲೆ ಇಡೀ ಜಗತ್ತಿಗೆ ಗೊತ್ತಾಗುತ್ತೆ. ಅವ್ರ ಕಣ್ಣಿಗೆ ಬಿದ್ದರೆ ಸಾಕಲ್ಲ, ಅಲ್ಲಿಂದ ಹೊರಗಡೆ ಬರೋದು ಬಹಳ ಸಮಯ ಏನು ಬೇಕಾಗೋದಿಲ್ಲ. ಇದಾಗಿರೋದು ಅದೇ. ಬಹುಶಃ ಇಷ್ಟು ಹೇಳಿದ್ಮೇಲೆ ನಿಮಗೆ ಬಹುತೇಕ ನೀವು ಅಂದಾಜು ಮಾಡಿರ್ತೀರಿ. Yes, you are right. ನೋಡಿ, ಒಂದು ಕಡೆ ಸಿದ್ದರಾಮಯ್ಯನವರು ದಿನೇಶ್ ಅಮೀನ್ ಮಟ್ಟು ಅವರು MLC ಆಗಲೇಬೇಕು ಅನ್ನಲಿ ಪಟ್ಟಿಡಿದ್ರು. ಕೇವಲ ಇದು MLC ಯಾರಾಗಬೇಕು ಅನ್ನೋದಕ್ಕೆ ಸೀಮಿತ ಆಗಿಲ್ಲ, ನಾನು ಹೇಳ್ತೀನಿ ಕೇಳಿ. ಅದಕ್ಕಿಂತಲೂ ಕುತೂಹಲಕರವಾದಂಥ ವಿಚಾರ ಇದೆ, ನಾನು ಹೇಳ್ತೀನಿ ನಿಮಗೆ. ಈ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರು DSSನ ಸಾಗರ್ ಅವರ ಹೆಸರನ್ನ ಮುಂದಿಟ್ಟರು. ಹೈಕಮಾಂಡ್ ಕಡೆಯಿಂದ ಆರತಿ ಕೃಷ್ಣ, ಪ್ರಿಯಾಂಕ್ ಖರ್ಗೆ ಹಾಗೂ DK Shivakumar ಅವರ ಕ್ಯಾಂಡಿಡೇಟ್ ಅಲ್ಲಿ ರಮೇಶ್ ಬಾಬು ಅವರು, ಸಿದ್ದರಾಮಯ್ಯನವ್ರದ್ದು ಒಪ್ಪಿಗೆ ಇತ್ತು ಬಿಡಿ ಅದಕ್ಕೆ. ಈಗ ವಿಷಯ ಏನಪ್ಪಾ ಅಂದರೆ, ಈ ನಾಲ್ವರ ಲಿಸ್ಟ್ಗೆ ತಡೆ ಹಿಡಿದಿದ್ದು ಯಾಕೆ ಗೊತ್ತಾ? ಒನ್ಸ್ ಅಗೇನ್ DK Shivakumar ಅವರೇ ಕಾರಣ. ಅವರು ಒಂದು ನನ್ನ ಕೋಟ ಅಂಥೇಳಿ ನನ್ನ ಕ್ಯಾಂಡಿಡೇಟ್ ಯಾರನ್ನೋ ನೀವು ಮಾಡಲಿಲ್ಲ. ಯಾಕಂದರೆ CP Yogeshwar, ಅಲ್ಲಿ CP Yogeshwar ಅವರಿಂದ ತೆರವಾದ ಸ್ಥಾನ ಒಂದು, ಅವರು ಚನ್ನಪಟ್ಟಣ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡ್ರು, ಈಗ ಕಾಂಗ್ರೆಸ್ನಿಂದ ಶಾಸಕರಾಗಿದ್ದಾರೆ. ಹೀಗಿರುವಾಗ ಆ ಸ್ಥಾನ ಖಾಲಿಯಾದಂಥ ತೆರವಾದ ಸ್ಥಾನ ಅದೇನು ಬಹಳ ಸಮಯ ಇಲ್ಲ, ಮುಂದಿನ ವರ್ಷ ಜೂನ್ವರೆಗೂ ಇದೆ ಅಷ್ಟೇ. ಅದು 11 ತಿಂಗಳು ಲೆಕ್ಕ ಹಾಕಿದ್ರೆ ಈ 11 ತಿಂಗಳ ಅವಧಿಗೆ ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋ ಪ್ರಶ್ನೆ. ಈ ಯುದ್ಧ ಬೇಡ ಅಂತಲೇ ಸಿದ್ದರಾಮಯ್ಯನವರು ಆರತಿ ಕೃಷ್ಣ ಅವ್ರನ್ನ ಕರೆದು, ಹೈಕಮಾಂಡ್ ಕ್ಯಾಂಡಿಡೇಟ್ ಇದ್ದಾರಲ್ಲ ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ರು. ನೋಡಮ್ಮ, ನೀ ತಗೊಂಬಿಡು 11 ತಿಂಗಳು, ರಮೇಶ್ ಬಾಬು ಕೋರೋಣ ಅಂದರೆ DK Shivakumar ಒಪ್ತಿಲ್ಲ ಅಂತ ಹೇಳಿದ್ರು. ಆರತಿ ಕೃಷ್ಣ ಅವ್ರು ಯಾವ ಕಾರಣಕ್ಕೂ ಒಪ್ಪಲಿಲ್ಲ. ಇಲ್ಲ, ನಾನು ಹೈಕಮಾಂಡ್ ಹತ್ರ ಮಾತಾಡಿದ್ದೀನಿ, ರಾಹುಲ್ ಗಾಂಧಿ ಅವ್ರ ಹತ್ರ ಡೈರೆಕ್ಟಾಗಿ ಮಾತಾಡಿದ್ದೀನಿ, ನನಗೆ ಪೂರ್ಣಾವಧಿ ಬೇಕು ಅಂತ ಅವ್ರು ನಿಂತ್ಕೊಂಡ್ರು. ಮತ್ತು ಇರೋ ಬರೋರ ಹತ್ರ ಹೇಳ್ಸಿದ್ರು, ಜಮೀರ್ ಅಹಮದ್ ಖಾನ್ ಅವ್ರ ಹತ್ರ ಫೋನ್ ಮಾಡ್ಸಿದ್ರು, ಹಿಂಗೆ ಭಾಳ ಪ್ರಯತ್ನ ಮಾಡಿದ್ರು. ಈಗ DK Shivakumar ಅವರು ಯಾವ ಕಾರಣಕ್ಕೂ ರಮೇಶ್ ಬಾಬು 11 ತಿಂಗಳು ಕೊಡಬೇಡಿ, ಕೊಟ್ಟರೆ ಪೂರ್ಣಾವಧಿ ಕೊಡಿ ಅಂತ. ಹಾಗಾದರೆ ಈ 11 ತಿಂಗಳ ಅವಧಿ ಯಾರಿಗೂ ಬೇಕಾಗಿಲ್ಲ. ಖರ್ಗೆ ಅವರು ಸಾಗರಿಗೆ ಕೊಡೋಕ್ಕೆ ಒಪ್ತಾನೆ ಇಲ್ಲ. ಇನ್ನು ಸಿದ್ದರಾಮಯ್ಯವರು ದಿನೇಶ್ ಅಮೀನ್ ಮಟ್ಟು ಅವರಿಗೆ 11 ತಿಂಗಳು ಕೊಡೋದಾಗಿದ್ದರೆ ಆರತಿ ಕೃಷ್ಣ ಅವ್ರನ್ನ ಕರೆದು ಯಾಕೆ ಕನ್ವಿನ್ಸ್ ಮಾಡ್ತಾಯಿದ್ರು? ಇದು ಕಗ್ಗಂಟಾಗಿರುವಂಥದ್ದು. ಈಗ ಈ ಯುದ್ಧ ಆರಂಭ ಆಗಿದೆ ಸಿದ್ದರಾಮಯ್ಯ ಹಾಗೂ DK Shivakumar ಅವರು. DK Shivakumar ಅವರು ಸಿದ್ದರಾಮಯ್ಯವ್ರ ಕ್ಯಾಂಡಿಡೇಟ್ಗೆ ಆಗಲಿ ಅಂತಲೇ ಬೇಕಾದರೂ ಹೇಳಲಿಕ್ಕೆ ರೆಡಿ ಇದ್ದಾರೆ. ಈಗಾಗಲೇ ಸಿದ್ದರಾಮಯ್ಯವರು ಹೇಳ್ಬಿಟ್ಟಿದ್ದಾರೆ, ಒಂದು ಆರತಿ ಕೃಷ್ಣ ಅವರಿಗೆ, ಇಲ್ಲ ರಮೇಶ್ ಬಾಬುಗೆ ಅಂತ. ಈಗ ಹೈಕಮಾಂಡ್ ಮುಂದೆ ಕೂಡ ಇದು ಚರ್ಚೆ ಆಗುತ್ತೆ. ಅದಕ್ಕೆ MLC list final ಆಗಿಲ್ಲ. 11ನೇ ತಾರೀಕಿಂದ ವಿಧಾನಮಂಡಲದ ಅಧಿವೇಶನ, ಅಷ್ಟರೊಳಗಾಗಿ ಲಿಸ್ಟ್ ರೆಡಿ ಆಗಲೇಬೇಕು, ಫೈನಲ್ ಮಾಡಲೇಬೇಕು. ರಾಜಭವನದವರೆಗೂ ಹೋಗಿ ಒಮ್ಮೆ ತಡೆ ಒಡ್ಡಿದ್ದಾಗಿದೆ. ಈಗ ಅಂತಿಮ ಮಾಡದೇ ಇದ್ದರೆ ಬೇರೆ ದಾರಿ ಇಲ್ಲ. ಈಗ ಬಲಿಪಶು ಆಗೋದು ಯಾರು, ಹರಕೆ ಕುರಿ ಯಾರು, 11 ತಿಂಗಳ ಅವಧಿ ಯಾರಿಗೆ ಕೊಡೋದು?
ಮತ್ತು ವಾದಗಳು ಯಾಕೆ ಕೇಳಿ ಬರ್ತಾ ಇದೆ ಅಂದರೆ, ರಮೇಶ್ ಬಾಬು ಅವರು JDS ಇಂದ ಬಂದವರು, ಅವ್ರಿಗೆ ಮಾಡಿ ಅಂತ. ಆರತಿ ಕೃಷ್ಣ ಅವರಿಗೆ ಏನು ಅಂಥ ಕೊಡುಗೆ ಏನೋ ನಮ್ಮ ರಾಜ್ಯದಲ್ಲಿ ಸರ್ಕಾರ ಬರಲಿಕ್ಕೆ ಅವ್ರದ್ದೇನು ಕೊಡುಗೆ ಇರಲಿಲ್ಲ ಅಂಥೇಳಿ. ಆದರೆ ಹೈಕಮಾಂಡ್ ಲೆವೆಲಲ್ಲಿ ರಾಹುಲ್ ಗಾಂಧಿ ಅವರು ಎಲ್ಲೇ ಹೋಗಲಿ, ಫಾರಿನಲ್ಲಿ, ಅಮೇರಿಕದಲ್ಲಿ ಜೊತೆಗೆ ಹೆಜ್ಜೆ ಹಾಕೋರು ಇವರು. ಮತ್ತು NRI forum, ಈ ಎಲ್ಲ ಕಾರಣಕ್ಕಾಗಿ ಹೈಕಮಾಂಡ್ ಅವ್ರನ್ನ ಬಿಟ್ಕೊಡ್ಲಿಕ್ಕೆ ರೆಡಿ ಇಲ್ಲ. ಇದೆಲ್ಲರದು ಒಂದೊಂದು ಕೋಟ. ಹೀಗಾಗಿ ಅವ್ರಿಗೆ ಕೊಡ್ಲಿಕ್ಕೆ ಹೈಕಮಾಂಡ್ ಒಪ್ಪೋದಿಲ್ಲ. ಹೈಕಮಾಂಡ್ ಕನ್ವಿನ್ಸ್ ಮಾಡಬೇಕಾದಂಥ ಅನಿವಾರ್ಯತೆ ಸಿದ್ದರಾಮಯ್ಯನವರಿಗೆ. ಇಲ್ಲಾಂದರೆ ಒಂದು ಸೆಕೆಂಡ್ DK Shivakumar ಹಾಗೂ ಸಿದ್ದರಾಮಯ್ಯನವರ ನಡುವೆ ಅಲ್ಲಿ ಸಮರ, ಯಾರು ಗೆಲ್ಲುವುದು? DK Shivakumar ಅವರು ಒಪ್ತಾ ಇಲ್ಲ, ಈ ಕಡೆ ಸಿದ್ದರಾಮಯ್ಯನವರು ಒಪ್ತಾ ಇಲ್ಲ. ಕಡೆಗಿನ ಹೈಕಮಾಂಡೇ ಬಗ್ಬೇಕಾಗುತ್ತೆ. ಹೈಕಮಾಂಡೇ ಮಂಡಿ ಊರಿದ್ರೆ ಅದಿನ್ನೆಂಥ ಕೆಟ್ಟ ಮೆಸೇಜು, AICC ಅಧ್ಯಕ್ಷರು ಮಂಡಿ ಊರಿದ್ರೆ ಅದಿನ್ನೆಂಥ ರಾಂಗ್ ಮೆಸೇಜು. ಇವೆಲ್ಲ ವಿಚಾರಗಳು ಇದೆ. ಅದೇ ಕಾರಣಕ್ಕಾಗಿ ನಾನು ಇದನ್ನು ಯುದ್ಧ ಅಂದಿದ್ದು ಸುಮ್ಮನೆ ಅಲ್ಲ. ಕೆಲವು ಶೀತಲ ಸಮರ, ಕೆಲವು ಬಹಿರಂಗ ಸಮರ. ಇದೀಗ ದಿಲ್ಲಿಗೆ ಶಿಫ್ಟ್ ಆಗಿದೆ. ಬಹುತೇಕ ಒಂದೋ ಆರತಿ ಕೃಷ್ಣ ಅಥವಾ ರಮೇಶ್ ಬಾಬು ಇಬ್ಬರಲ್ಲೊಬ್ಬರಿಗೆ ಇದು ಫೈನಲ್ ಆಗ್ಬೋದು. ಆರತಿ ಕೃಷ್ಣ ಅವರು ತುಂಬ ಇನ್ಫ್ಲೂಯೆನ್ಷಿಯಲ್ ಇದ್ದಾರೆ. ಹಾಗೆ ನೋಡ್ಲಿಕ್ಕೆ ಹೋದರೆ ರಮೇಶ್ ಬಾಬು ಅವರಿಗೆ 11 ತಿಂಗಳು ಬಂದರೂ ಬರ್ಬೋದೇನೋ ಗೊತ್ತಿಲ್ಲ. ಆ ರೀತಿಯ ಸಾಧ್ಯತೆಗಳು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ನಿಮ್ಮ ಪ್ರಕಾರ ಯಾರಿಗೆ ಕೊಡಬೇಕು 11 ತಿಂಗಳ ಅವಧಿ? ಆರತಿ ಕೃಷ್ಣ ಅವರಿಗ, ರಮೇಶ್ ಬಾಬು ಅವರಿಗ, ಅಥವಾ ಇಲ್ಲ DSSನ ಸಾಗರ್ ಅವರಿಗ, ಅಥವಾ ಇಲ್ಲ ದಿನೇಶ್ ಅಮೀನ್ ಭಟ್ ಅವರಿಗ? ಮತ್ತು ಹೆಂಗೆಲ್ಲ ಬರೋ ಚರ್ಚೆ ನಿಮಗೆ ಹೇಳ್ತೀನಿ. ಸಾಗರ್ ಅವ್ರಿಗೆ ಕೊಟ್ಟರೆ ನೋಡಪ್ಪ ದಲಿತರಿಗೆ 11 ತಿಂಗಳಿಗೆ ಕೊಟ್ಬಿಟ್ರು, ದಲಿತರನ್ನ ಹೀಗೆ ಬಳಸ್ಕೊಳ್ಳೋದು ಇವರು ಅಂತ. ದಿನೇಶ್ ಅಮೀನ್ ಭಟ್ ಅವ್ರಿಗೆ ಕೊಡ್ಲಿಕ್ಕೆ ಹೋದರೆ ಹಿಂದುಳಿದ ವರ್ಗದವರು ಅಂತ ಬರುತ್ತೆ. ರಮೇಶ್ ಬಾಬು ಅವ್ರದ್ದು ಅದೇ ಕತೆ, ಬಲಿಜ. ಆ ಕಡೆ ಆರತಿ ಕೃಷ್ಣ ಅವರು ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯ ಕರೆದು ಆರತಿ ಕೃಷ್ಣ ಅವ್ರನ್ನ ನೀವಾದರೂ ಒಪ್ಕೊಳ್ಳಿ ಅಂತ ಹೇಳ್ತಾ ಇದ್ದು. ಸೊ ಹೀಗೆಲ್ಲ ಇದೆ ವಿಚಾರಗಳು. ಆ ದೃಷ್ಟಿಯಿಂದ ನೋಡೋದಾದರೆ ಹೈಕಮಾಂಡ್ ಏನಾದ್ರು ಒಪ್ಪಿದ್ದಾದರೆ ಆಯಿತು, ಮತ್ತೆ ಇನ್ನೊಂದು ಅವಕಾಶ ಅವರಿಗೆ ಅವ್ರಿಗೆ ಕೊಡೋಣ ಬೇರೆ ರೀತಿಯಲ್ಲಿ ಅಲ್ಲಿ ಕನ್ವಿನ್ಸ್ ಮಾಡಲಿದ್ದೆ ಆದರೆ ಆಗ ಆರತಿ ಕೃಷ್ಣ ಅವ್ರಿಗೆ ಬಂದರೂ ಬರ್ಬೋದು 11 ತಿಂಗಳಿಗೆ. ಈ ಇಬ್ಬರ ಪೈಕಿ ಯಾರಿಗೆ ಬೇಕಾದರೂ ಆಗ್ಬೋದು. ನಿಮ್ಮ ಪ್ರಕಾರ ಯಾರಿಗೆ ಆ 11 ತಿಂಗಳ ಅವಧಿಯ MLC ಸ್ಥಾನ ಸಿಗ್ಬೋದು? ಬಹುತೇಕ ಹೈಕಮಾಂಡ್ ಹೇಳಿದವ್ರಿಗೆ ಆಗ್ಬಿಡುತ್ತೆ ಇದು 11 ತಿಂಗಳ ಅವಧಿ. ಕಡೆಗೆ ಏನೋ ಒಂದು ಟರ್ನು ಟ್ವಿಸ್ಟು ಅಂಥೇಳಿ ದಿನೇಶ್ ಅಮೀನ್ ಭಟ್ಟು ಅವರಿಗೋ ಅಥವಾ ಸಾಗರ್ ಅವ್ರ ಕಡೆನೋ ತಿರುಗಿಸಿದ್ರು, don't know, ಏನು ಬೇಕಾದರೂ ಆಗ್ಬೋದು. ಆ ರೀತಿಯ ಸಾಧ್ಯತೆಗಳು ಮೇಲ್ನೋಟ ಗೋಚರಿಸ್ತಾ ಇದೆ. ನಿಮ್ಮ ಪ್ರಕಾರ ಯಾರಿಗೆ ಕೊಡಬೇಕು ಈ ಕಡಿಮೆ ಅವಧಿಯ MLC ಸ್ಥಾನ? ಯಾರಿಗೆ ಕೊಡಬೇಕು? ಯಾಕಂದರೆ 3 ಜನಕ್ಕೆ 6 ವರ್ಷ ಪೂರ್ಣಾವಧಿ ಸಿಗುತ್ತೆ, 6 ವರ್ಷ. ಆದರೆ ಒಬ್ರಿಗೆ ಕೇವಲ 11 ತಿಂಗಳು. ಅದು ಯಾರಿಗೆ ಕೊಡಬೇಕು ಅಂತ ನೀವು ಭಾವಿಸ್ತೀರಿ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.